ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅತಿ ಮುಖ್ಯ ಘಟ್ಟಕ್ಕೆ ಈಗ ತನಿಖೆಯ ಹಂತ ಬಂದಿದೆ. SIT ಅಧಿಕಾರಿಗಳು ಈಗ ಸ್ಥಳ ಮಹಜರಿಗೆ ಮುಂದಾಗಿದ್ದಾರೆ. ಬರೋಬ್ಬರಿ 1 ಗಂಟೆಯ ಕಾಲ ಸ್ಥಳ ಮಹಜರು ಮುಂದುವರಿತಾ ಇದೆ. ಕಳೆದ 1 ಗಂಟೆಯಿಂದ ಸ್ಥಳ ಮಹಜರಾಗ್ತಾ ಇದೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರುದಾರನ ಕರೆತಂದು SIT ಸ್ಥಳ ಮಹಜರು ನಡೆಸ್ತಾ ಇದೆ. ಹಾಗಾದ್ರೆ ಹೊರಬರುತ್ತಾ ಧರ್ಮಸ್ಥಳದ ನಿಗೂಢ ಸಾವಿನ ರಹಸ್ಯ? ನೇತ್ರಾವತಿ ನದಿ ತಟದಲ್ಲಿ ಅನಾಮಿಕನ ಹೆಜ್ಜೆ ಗುರುತಿನ ಬಗ್ಗೆ ಈಗ ಕುತೂಹಲ ಇದೆ. ಅತಿ ಶೀಘ್ರದಲ್ಲಿ ಅಂತೆ ಕಂತೆಗಳಿಗೆ ತೆರೆ ಇಳಿಯುತ್ತಾ SIT? ಸಮಾಧಿ ಅಗೆಯಲು ಫಿಕ್ಸ್ ಆಗುತ್ತಾ SIT ಮುಹೂರ್ತ? ಈಗಾಗಲೇ SITಯಿಂದ ಅನಾಮಿಕನ ವಿಚಾರಣೆಯಾಗಿದೆ. ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಸುತ್ತಮುತ್ತ SIT ಪರಿಶೀಲನೆ ನಡೆಸ್ತಾ ಇದೆ. ಧರ್ಮಸ್ಥಳದಲ್ಲಿ ನೂರಾರು ಶವಗಳ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ.
ಮೇಡಮ್, ಇವತ್ತಿನ ದಿವಸ ಎಕ್ಸಿಕ್ಯೂಷನ್ ಪ್ರೊಸೀಡಿಂಗ್ಸ್ ಏನಾದ್ರು ಮಾಡ್ತಾರೆ?
ದೂರುದಾರ ವ್ಯಕ್ತಿ ಒಂದು ತಲೆ ಬುರುಡೆಯನ್ನ ತಂದಿದ್ದ. ಆ ತಲೆ ಬುರುಡೆ ತಂದಂತಹ ಪ್ರದೇಶದ ಈಗ ಸ್ಥಳ ಮಹಜರ್ ಆಗ್ತಾ ಇದೆ. ಹಾಗಾದ್ರೆ ಈ ಸ್ಥಳ ಮಹಜರಿನ ಮಹತ್ವ ಏನು ಈ ಪ್ರಕರಣದಲ್ಲಿ ಅಂತ ಹೇಳಿದ್ರೆ, ಅತಿ ಮುಖ್ಯವಾದ ಘಟ್ಟಕ್ಕೆ ಈಗ SIT ಬಂದಿದೆ. ಇಡೀ ಪ್ರಕರಣದಲ್ಲಿ ಅಂತೆ ಕಂತೆ ಆರೋಪ ಅದು ಇದು ಎಲ್ಲವೂ ಕೂಡ ಇತ್ತು. ಹಾಗಾಯ್ತು ಹೀಗಾಯ್ತು ಹಂಗಂತೆ ಹಿಂಗಂತೆ. ಬಟ್ ಈಗ ಈ ಅಂತೆ ಕಂತೆಗಳ ಸಂತೆಗೆ ಮಾತಿಗೆ ಆಲ್ಮೋಸ್ಟ್ ಫುಲ್ ಬ್ರೇಕ್ ಬೀಳುವ ಸಾಧ್ಯತೆ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಸ್ಥಳ ಮಹಜರಿಗೆ ಮುಂದಾಗಿದ್ದಾರೆ SIT ಅಧಿಕಾರಿಗಳು. ದೂರುದಾರ ಈಗ ಆತ ತಂದಂತಹ ಬುರುಡೆಯ, ಅಂದ್ರೆ ಆ ಬುರುಡೆಯನ್ನ ಎಲ್ಲಿಂದ ತಂದೆ ಅನ್ನೋದ್ರ ಮಾಹಿತಿಯನ್ನು ಕೊಟ್ಟಿದ್ದ. ಇವತ್ತು ಸ್ಥಳವನ್ನು ಕೂಡ ತೋರಿಸಿದ್ದಾನೆ. ಅಲ್ಲಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇದು ಕಳೆದ 1 ಗಂಟೆಯಿಂದ ನಡೀತಾ ಇರುವಂತಹ ಸ್ಥಳ ಮಹಜರು ಇದು. ಹಾಗಾದ್ರೆ ಎಲ್ಲಿ ಸ್ಥಳ ಮಹಜರು ಎಲ್ಲಿ ನಡೀತಾ ಇದೆ ಅಂತ ಹೇಳಿದ್ರೆ, ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟದ ಸುತ್ತಮುತ್ತ ಈ ಪರಿಶೀಲನೆ ನಡೀತಾ ಇದೆ. ಶವ ಹೂತಿಟ್ಟ ಜಾಗಕ್ಕೆ ಅನಾಮಿಕರನ್ನ ಕರೆತಂದಿದ್ದಾರೆ SIT ಅಧಿಕಾರಿಗಳು. ತಲೆ ಬುರುಡೆ ತಂದಿದ್ದಂತಹ ಸ್ಥಳದಲ್ಲಿ SIT ಪರಿಶೀಲನೆ ನಡೆಸ್ತಾ ಇದೆ. ಈ ಹಿಂದೆ ಹೂತಿದ್ದ ತಲೆ ಬುರುಡೆಯನ್ನ ಕೋರ್ಟ್ಗೆ ಒಪ್ಪಿಸಿದ್ದ ನೇತ್ರಾವತಿ ನದಿ ದಡದ ಅರಣ್ಯ ಪ್ರದೇಶದಲ್ಲಿ ಈಗ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಹಿರಿಯ ಅಧಿಕಾರಿಗಳು ಕೂಡ ಇದ್ದಾರೆ, ಭಾರಿ ಭದ್ರತೆ ಕೂಡ ಇದೆ. ಎಲ್ಲಿಂದ ತಲೆ ಬುರುಡೆ ತಂದಿದ್ದೆ ಅಂತ ಹೇಳಿ SITಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನೋಡಿ, ಶನಿವಾರ ಅನಾಮಿಕ ವ್ಯಕ್ತಿಯನ್ನ ಬರೋಬ್ಬರಿ 8 ಗಂಟೆಗಳ ಕಾಲ ವಿಚಾರಣೆ ನಡೆಸಿದ್ರು. ನಿನ್ನೆಯೂ ಕೂಡ ವಿಚಾರಣೆ ಆಯಿತು. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆ, ಪ್ರಾಥಮಿಕ ವಿಚಾರಣೆ ನಡೆದಿದ್ದು. ದೂರಿನ ಪ್ರತಿ ಆ ಬುರುಡೆಯನ್ನ ಇಟ್ಕೊಂಡು ಪ್ರಾಥಮಿಕವಾಗಿ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳಿದ್ರು. ಅದಾದ ಬಳಿಕ ನೆಕ್ಸ್ಟ್ ಪ್ರಕ್ರಿಯೆ ಏನು ಅಂತ ಹೇಳಿದ್ರೆ, ಆ ಬುರುಡೆ ಇತ್ತಲ್ವಾ, ಆ ವ್ಯಕ್ತಿ ತಂದಿದ್ದಂತಹ ಬುರುಡೆ ಎಲ್ಲಿಂದ ತಂದಿದ್ದು, ಹೇಗ್ ತಂದಿದ್ದು, ತರುವಂತಹ ಸಂದರ್ಭದಲ್ಲಿ ಯಾರ್ಯಾರ ಜೊತೆಯಲ್ಲಿದ್ರು, ಇಡೀ ಕುತೂಹಲ ಇದ್ದಿದ್ದೇನು, ನಿಜವಾಗ್ಲೂ ಇದು ಧರ್ಮಸ್ಥಳದಲ್ಲಿ ತಂದಿದ್ದ? ಧರ್ಮಸ್ಥಳ ಪುಟ್ಟ ಗ್ರಾಮ, ಈ ಕಾಡು ಪ್ರದೇಶ ಇದೆ, ದೊಡ್ಡ ಕಾಡು ಪ್ರದೇಶ ಇದೆ, ಕಂದಾಯ ಭೂಮಿ ಇದೆ, ಖಾಸಗಿ ಜಮೀನಿದೆ. ಈ ಖಾಸಗಿ ಜಮೀನಲ್ಲಿ ಹೂತಿಟ್ಟಿದ್ದ, ಕಂದಾಯ ಜಮೀನಲ್ಲಿ ಇದ್ದದ್ದ ಅಥವಾ ಅರಣ್ಯ ಪ್ರದೇಶದಲ್ಲಿ ಇದ್ದದ್ದ? ಈ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ಈಗ ಸದ್ಯ ನಡೀತಾ ಇರುವಂತಹ ಸ್ಥಳ ಮಹಜರು ಎಲ್ಲಿ ಅಂತ ಹೇಳಿದ್ರೆ ಧರ್ಮಸ್ಥಳದ ನೇತ್ರಾವತಿ ಸ್ನಾನಘಟ್ಟ. ನೇತ್ರಾವತಿ ಸ್ನಾನಘಟ್ಟದ ಸುತ್ತಮುತ್ತ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಆ ತಲೆಬುರುಡೆ ಸಿಕ್ಕಿದೆ ಅಲ್ವಾ, ಆ ಪ್ರದೇಶದಲ್ಲಿ ಈಗ ಸ್ಥಳ ಮಹಜರನ್ನ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಏನ್ ಪ್ರೊಸೀಜರು ಅಂತ ಹೇಳಿದ್ರೆ, FSL ತಂಡ ಇದೆ, ಅದೇ ರೀತಿಯಾಗಿ SIT ತಂಡವೂ ಕೂಡ ಇದೆ. ಈಗ ಏನು ಮಾಡಬಹುದು ಅಂತ ಹೇಳಿದ್ರೆ, ಮೊದಲನೇದಾಗಿ ಪ್ರದೇಶವನ್ನ ಗುರುತು ಹಾಕ್ತಾರೆ. ಸುದೀರ್ಘ 2 ದಿನಗಳ ಕಾಲ ವಿಚಾರಣೆ ಎದುರಿಸಿದ್ರು. ಅದಾದ ಬಳಿಕ ಸ್ಥಳ ಮಹಜರು ಇವತ್ತು SIT ತನಿಖೆಯಲ್ಲಿ ಹೊರಬರುತ್ತಾ, ಸತ್ಯಾಂಶ ಏನು ಅಂತ ಗೊತ್ತಾಗುತ್ತಾ? ಅನಾಮಿಕಾ ದೂರಿನ ಬಗ್ಗೆ ಈಗಾಗಲೇ ವಿಚಾರಣೆ ನಡೆಯಿತು, ವಿಚಾರಣೆಯು ಕಂಪ್ಲೀಟ್ ಆಗಿದೆ. ನೋಡಿ, 2 ದಿನಗಳ ಕಾಲ ಸುದೀರ್ಘವಾಗಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಮುಖ್ಯವಾಗಿ ಇಡೀ ನಿನ್ನೆ ನಡೆದಿದ್ದ ವಿಚಾರಣೆ ಬಗ್ಗೆ ಹೇಳ್ತೀನಿ ನೋಡಿ. ಆರಂಭದ ದಿನದಲ್ಲಿ ಅಂದ್ರೆ ಶನಿವಾರ ನಡೆದಿದ್ದು 8 ಗಂಟೆಗಳ ಕಾಲ, ಅದು ದೂರಿನ ಪ್ರತಿಯನ್ನ ಇಟ್ಕೊಂಡು ಒಂದಿಷ್ಟು ಪ್ರಶ್ನೆಗಳನ್ನ ಕೇಳಿದ್ರು. ಬಟ್ ನಿನ್ನೆ ಇಂಟ್ರೆಸ್ಟಿಂಗ್ ಆಗಿತ್ತು ವಿಚಾರಣೆ. ಕಾರಣ ಏನು ಅಂತ ಹೇಳಿದ್ರೆ, ನಿನ್ನೆ ಪ್ರಣವ್ ಮೊಹಾಂತಿ ಅವರು ಧರ್ಮಸ್ಥಳಕ್ಕೆ ಹೋಗ್ತಾರೆ SIT ಕಚೇರಿಯಲ್ಲಿ. ಆಗ ಒಂದಿಷ್ಟು ಪ್ರಶ್ನೆಗಳನ್ನ ಪ್ರೊಸೀಜರ್ ಪ್ರಾಥಮಿಕವಾಗಿ ಕೇಳ್ತಾರೆ. ಅದಾದ ಬಳಿಕ ಕೇಳಿದ್ದೇನು ಅಂತ ಹೇಳಿದ್ರೆ, ಈ ವ್ಯಕ್ತಿ ಒಂದು ವಿಡಿಯೋವನ್ನ ತಂದಿದ್ದ, ಒಂದು ತಲೆ ಬುರುಡೆಯನ್ನ ವಿಡಿಯೋ ಮಾಡ್ಕೊಂಡಿದ್ದ. ಆ ತಲೆ ಬುರುಡೆ ಒಂದು ಮಚ್ಚಲ್ಲಿ ಎತ್ಕೊಂಡಿದ್ದು, ಆ ಬುರುಡೆಯನ್ನ ಒಂದು ಗೋಣಿ ಚೀಲಕ್ಕೆ ಹಾಕೊಂಡಿದ್ದು, ಕಟ್ಟಿದ್ದು, ಆ ತಂದಿದ್ದು ಎಲ್ಲವೂ ಕೂಡ ಒಂದು ವಿಡಿಯೋ ಇತ್ತು. ಆ ವಿಡಿಯೋವನ್ನು ಕೂಡ ಮಾಡ್ಕೊಂಡಿದ್ದ. ಆ ವಿಡಿಯೋ ಬಗ್ಗೆ ಮತ್ತೆ ಆ ತಲೆ ಬುರುಡೆ ಇತ್ತಲ್ವಾ, ಆ ತಲೆ ಬುರುಡೆ ಬಗ್ಗೆ SIT ಅಧಿಕಾರಿಗಳು ಪ್ರಶ್ನೆಯನ್ನ ಕೇಳಿದ್ರು. ನೋಡಿ, ತಲೆ ಬುರುಡೆ ತಂದಿದ್ರ ಸರಿ, ಇದು ಎಲ್ಲಿ ಇದ್ದದ್ದು, ಯಾವಾಗ ಊತ ಹಾಕಿದ್ದೀರಾ, ಹೆಣ್ಣ ಗಂಡ, ಈ ಶವವನ್ನ ಹೂತು ಹಾಕಿದ್ದೀರಿ ಅಂತ ಆದ್ರೆ ನಿಮ್ಗೆ ಗೊತ್ತಿರುತ್ತೆ ಇದು ಯಾರ ಶವ, ಯಾವ ಡೇಟಲ್ಲಿ ಹೂತು ಹಾಕಿದ್ದು ಅಥವಾ ಯಾವ ವರ್ಷದಲ್ಲಿ ಹೂತು ಹಾಕಿದ್ದು, ನಿಮ್ಗೆ ಹೂತು ಹಾಕ್ಲಿಕ್ಕೆ ಹೇಳಿದ್ಯಾರು, ಈ ಪ್ರಶ್ನೆಗಳನ್ನ ಕೇಳ್ತಾರಲ್ವಾ. ಆಯ್ತು, ಈ ಪ್ರಶ್ನೆಗಳನ್ನ ಪಕ್ಕಕ್ಕೆ ಕೇಳೋಣ. ಈಗ ಈ ಅನಾಮಿಕ ವ್ಯಕ್ತಿ ಅಥವಾ ದೂರುದಾರ ಕಂಪ್ಲೇಂಟ್ ಅಲ್ಲಿ ಕೊಟ್ಟಿದ್ದೇನು, ನಾನು ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ಹೇಳಿ, ಅದು ನಿಜಾನಾ ಅಂತ ಹೇಳಿದ್ರೆ ನಿಜ ಸ್ವಾಮಿ ಅಂತ ಹೇಳಿ ಒಂದು ಬುರುಡೆಯನ್ನ ತಂದಿದ್ದ. ಹಾಗಾದ್ರೆ ಬುರುಡೆಯನ್ನ ತಂದಿದ್ದು ಆ ಈತ ಹೇಳುವಂತ ಸ್ಥಳದಲ್ಲೇನಾ ಅಂದ್ರೆ, ಈ ಬುರುಡೆ ನಿಜವಾಗ್ಲೂ ಕೂಡ ಅಸ್ವಾಭಾವಿಕವಾಗಿ ಸಾವನ್ನಪ್ಪಿದ್ದ, ಯಾರಾದ್ರೂ ಕೊಂದಿದ್ರ, ಮತ್ತೆ ಈತ ಮತ್ತೊಂದು ಆರೋಪವನ್ನ ಮಾಡಿದ್ದಾನೆ. ಹೆಚ್ಚಾಗಿ ಮಹಿಳೆಯರು, ಅಪ್ರಾಪ್ತ ಬಾಲಕಿಯರು, ಸ್ಕೂಲ್ ಬ್ಯಾಗ್ ಸಮೇತ ನಾನು ಊತು ಹಾಕಿದ್ದೀನಿ ಅಂತ ಹೇಳಿದ್ದಾನೆ, ಸ್ಕೂಲ್ ಬ್ಯಾಗ್ ಸಮೇತ. ಸೊ ಇದು ನೀನು ತಂದಿರುವಂತಹ ತಲೆಬುರುಡೆ ಮಹಿಳೆಯದ್ದ ಬಾಲಕಿಯದ್ದ, ಯಾವ ವರ್ಷದಲ್ಲಿ ಹೂತು ಹಾಕಿದ್ದು, ಇದೇ ಪ್ರದೇಶದಲ್ಲಿ ಹೂತು ಹಾಕಿದ್ದೀಯಾ ಅಂತ ಆದ್ರೆ ಈ ಸುತ್ತಮುತ್ತ ಬೇರೆ ಬೇರೆ ಶವಗಳು ಇದೆಯಾ, ಈ ಪ್ರಶ್ನೆಗಳು ಬಂದೇ ಬರುತ್ತೆ. ಬಟ್ ಈಗ SIT ಅಧಿಕಾರಿಗಳ ಮುಂದೆ ಇರುವಂತಹ ಚಾಲೆಂಜ್ ಏನು ಅಂತ ಹೇಳಿದ್ರೆ, ಈ ವ್ಯಕ್ತಿ ತಂದಿರುವಂತಹ ತಲೆಬುರುಡೆ ಜೊತೆಗೆ ಈತ ತೋರಿಸ್ತಾ ಇರುವಂತಹ ಸ್ಥಳ ಮ್ಯಾಚ್ ಆಗಬೇಕಾಗಿದೆ. ಹಾಗಾದ್ರೆ ಯಾವ ರೀತಿ ಮ್ಯಾಚ್ ಮಾಡ್ತಾರೆ, ಹೇಗೆ ನಡೆಯುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಮ್ಯಾಚ್ ಮಾಡುವಂತ ಪ್ರಕ್ರಿಯೆ ಆರಂಭವಾದ ಮಣ್ಣಿಂದ. ಅಂದ್ರೆ ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಬಸವರಾಜ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬಸವರಾಜ್, ಇಡೀ ಪ್ರಕರಣ ಒಂದು ರೀತಿಯಾಗಿ ಮಹತ್ವದ ಹಂತಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ರು, ನಾವು ಕೂಡ ಕೇಳ್ತಾ ಇದ್ವಿ, ಸ್ಥಳ ಮಹಜರ್ ಬಗ್ಗೆ ಒಂದಿಷ್ಟು ಕುತೂಹಲ ಇದೆ ಅಂತ. ಈಗ ಸ್ಥಳ ಮಹಜರ್ ನಡೀತಾ ಇದೆ, ಏನೆಲ್ಲ ಡೀಟೇಲ್ಸ್ ಲಭ್ಯವಾಗಿದೆ?
SIT ಅಧಿಕಾರಿಗಳು ಸ್ಥಳ ಮಹಜರ್ ಮಾಡಿದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಅನಾಮಿಕ ವ್ಯಕ್ತಿ ಬೆಳ್ತಂಗಡಿ ಸಮೀಪದಲ್ಲಿರುವಂತಹ SIT ಕಚೇರಿಗೆ ಆಗಮಿಸಿರುವಂತಹದ್ದು. SIT ಕಚೇರಿನಲ್ಲಿ ಎಲ್ಲಾ ರೀತಿಯಾದಂತಹ ಮಾಹಿತಿಗಳನ್ನ ಕೊಟ್ಟಿರುವಂತದ್ದು. ತಾನು ಎಲ್ಲಿ ತಲೆಬುರುಡೆ ಇರೋದ್ರಿಂದ ಆ ತಲೆಬುರುಡೆ ತಂದಿರುವಂತಹ ಸ್ಥಳವನ್ನ ತೋರಿಸೋದಕ್ಕೆ ಈಗಾಗಲೇ ಆ ಅನಾಮಿಕ ವ್ಯಕ್ತಿ ರೆಡಿ ಆಗಿರುವಂತದ್ದು. ಕಂದಾಯ ಅಧಿಕಾರಿಗಳು ಮತ್ತು ಅರಣ್ಯ ಪ್ರದೇಶಗಳ ನೇತೃತ್ವದಲ್ಲಿ ಇವತ್ತು ಸ್ಥಳ ಮಹಜರಾಗುತ್ತೆ. ಯಾಕಂದ್ರೆ ಅದು ಜಮೀನು ಯಾರಿಗೆ ಸಂಬಂಧಪಟ್ಟಿದ್ದು, ಯಾರ ಒಡೆತನದಲ್ಲಿರುವಂತಹದ್ದು, ಖಾಸಗಿ ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದ್ದ ಜಮೀನ ಅನ್ನೋದ್ರ ಬಗ್ಗೆ ಅಲ್ಲೇ ಕ್ಲಾರಿಟಿ ಸಿಗ್ಲಿ. ಆ ಅಧಿಕಾರಿಗಳ ಸಮ್ಮುಖದಲ್ಲಾದ್ರೆ ಇದು ಯಾವ ಇಲಾಖೆಗೆ ಸಂಬಂಧಪಟ್ಟಿದ್ದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಎಲ್ಲಾ ಅಧಿಕಾರಿಗಳನ್ನ ಕರ್ಕೊಂಡು ಸಮ್ಮುಖದಲ್ಲೇ ಇವತ್ತು SIT ಅಧಿಕಾರಿಗಳು ಸ್ಥಳ ಮಹಜರ್ ಮಾಡೋದಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದ್ದಾರೆ. ಪ್ರಮುಖವಾಗಿ ಬೆಳಗ್ಗೆ ಸರಿಸುಮಾರು ಒಂದು 12 ಗಂಟೆಗೆ SIT ಕಚೇರಿಗೆ ಅನಾಮಿಕ ವ್ಯಕ್ತಿ ಬಂದ. ಈಗ ಪೂರ್ತಿ ಅವನನ್ನ ಕವರ್ ಮಾಡಿ ಕರೆದುಕೊಂಡು ಬಂದಿರುವಂತದ್ದು. ಯಾಕಂದ್ರೆ ಆತ ಯಾರು ಅನ್ನೋದು ಗುರುತು ಸಿಗ್ಬಾರ್ದು, ಗುರುತು ಪತ್ತೆ ಯಾರಿಗೂ ಕೂಡ ಗೊತ್ತಾಗ್ಬಾರ್ದು. ಯಾಕಂದ್ರೆ ಗೊತ್ತಾದ್ರೆ, ಆತನ ಮುಖಚರಿ ಗೊತ್ತಾದ್ರೆ ಆತನಿಗೆ ಎಫೆಕ್ಟ್ ಕೊಡುವಂತ ಸಾಧ್ಯತೆ ಇರುತ್ತೆ. ಇವೆಲ್ಲವನ್ನ ಕೂಡ ಈಗ SIT ಅಧಿಕಾರಿಗಳು ಭಾರಿ ನುಗ್ಗವಾಗಿ ಸ್ಥಳ ಮಹಜರವನ್ನ ಕೂಡ ಇರುವಂತದ್ದು. ಸದ್ಯಕ್ಕೆ ಅವ್ರು ಇನ್ನೇನು ಕೆಲವೇ ದಿನಗಳಲ್ಲಿ ಸ್ಥಳ ಮಹಜರಿಗೆ ಹೋಗ್ಲಿದ್ದಾರೆ, ಸ್ಥಳ ಮಹಜರವನ್ನ ಮಾಡ್ಲಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇರುವಂತದ್ದು.
ಧನ್ಯವಾದ ಬಸವರಾಜ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಈಗಾಗಲೇ ಹೇಳ್ತಾ ಇದ್ರು, ಅರಣ್ಯ ಇಲಾಖೆಯ ಅಧಿಕಾರಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳು, FSL ಹಿರಿಯ ಅಧಿಕಾರಿಗಳು ಈಗ ಸ್ಥಳದಲ್ಲಿದ್ದಾರೆ. ಅದರ ಅರ್ಥ ಈ ಪ್ರದೇಶ ಇದೆಯಲ್ವಾ, ಅಂದ್ರೆ ಈ ವ್ಯಕ್ತಿ ತೋರಿಸುವಂತ ಪ್ರದೇಶ ಅರಣ್ಯ ಇಲಾಖೆಯ ವ್ಯಾಪ್ತಿಗೆ ಬರುತ್ತಾ ಅಥವಾ ಕಂದಾಯ ಭೂಮಿನ, ಖಾಸಗಿ ವ್ಯಕ್ತಿಯ ಭೂಮಿನ ಅನ್ನೋದನ್ನ ಮೊದಲು ನಿರ್ಧಾರ ಮಾಡಬೇಕಾಗುತ್ತೆ. ಆ ನಿರ್ಧಾರ ಆದ ನಂತರ ಆ ವ್ಯಕ್ತಿ ಒಂದು ಸ್ಥಳವನ್ನ ತೋರಿಸ್ತಾನೆ. ತೋರಿಸಿದ ಬಳಿಕ ಆರಂಭಿಕವಾಗಿ ಸ್ಥಳ ಮಹಜರಾಗುತ್ತೆ. ಆ ವ್ಯಕ್ತಿ ತೋರಿಸುವಂಥ ಪ್ರದೇಶ ಅಂದ್ರೆ ನೋಡಿ, ಈಗ ವ್ಯಕ್ತಿಯನ್ನ ಸಾಮಾನ್ಯವಾಗಿ ನಾವು ಮಣ್ಣು ಮಾಡ್ಲಿಕ್ಕೆ ಏನ್ ಮಾಡ್ತೀವಿ, 3 × 6 ಅಂದರೆ 3 ಅಡಿ 6 ಅಡಿ, ಈ ಉದ್ದ 6 ಅಡಿ ಅಡ್ಡ 3 ಅಡಿ ಈ ರೀತಿಯಾಗಿ ಇರ್ತೀವಲ್ವಾ, ಈ ರೀತಿಯಾಗಿ ಪ್ರದೇಶವನ್ನ ಓರ್ವ ಅಥವಾ ಒಂದು ಮೃತದೇಹವನ್ನ ಹೂತಿದ್ದಾನೆ ಅಂತ ಹೇಳಿದ್ರೆ ಒಂದಿಷ್ಟು ಜಾಗ ಬೇಕಾಗುತ್ತೆ. ಆ ಜಾಗವನ್ನ ಮಾರ್ಕ್ ಮಾಡ್ತಾರೆ ಅಂತ. ಒಂದು ಸುತ್ತಿನ ಪರಿಶೀಲನೆ ಮುಗಿಸಿದೆ SIT ತಂಡ. ಅಂದ್ರೆ ಪ್ರಾಥಮಿಕ ಸುತ್ತಿನ ತನಿಖೆ ಇದು, ಪ್ರಾಥಮಿಕವಾಗಿ ನಡೆಯುವಂತಹ ಪರಿಶೀಲನೆ ಆಗಿದೆ. ನೇತ್ರಾವತಿ ನದಿ ಬಳಿಯ ಅರಣ್ಯ ಪ್ರದೇಶದಲ್ಲಿ ಸ್ಥಳ ಮಹಜರು ನಡೆದಿತ್ತು. ಸ್ನಾನಘಟ್ಟ ನಿರ್ಜನ ಪ್ರದೇಶದಲ್ಲಿ SIT ತಲಾಶನ್ನ ನಡೆಸ್ತಾ ಇತ್ತು. ಕಳೆದ ಒಂದು ಗಂಟೆಯಿಂದ ಕೂಡ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕ್ತಾ ಇದೆ. SIT ಅಧಿಕಾರಿ ಜಿತೇಂದ್ರ ಅವರಿಂದ ಸದ್ಯ ಸ್ಥಳ ಮಹಜರು ಆಗ್ತಾ ಇದೆ. ನೋಡಿ, ಇದು ಪ್ರಾಥಮಿಕ ಸುತ್ತು ಅಂತ. ಅಂದ್ರೆ ಇವತ್ತೇ ಆ ಸ್ಥಳವನ್ನ ಅಗೀತಾರ ಅಂತ ಹೇಳಿದ್ರೆ ಗೊತ್ತಿಲ್ಲ. ಆ ಅವಕಾಶಗಳು ಅಥವಾ ಆ ಸಾಧ್ಯತೆಗಳು ತೀರಾ ಕಡಿಮೆ. ಯಾಕೆ ಅಂತ ಹೇಳಿದ್ರೆ ಸದ್ಯ ಆ ವ್ಯಕ್ತಿ ತೋರಿಸಿದಂತಹ ಸ್ಥಳವನ್ನ ಮಾರ್ಕ್ ಮಾಡಲಾಗುತ್ತೆ. ಅಂದ್ರೆ ಈ ಪ್ರದೇಶದಿಂದ ಈ ಪ್ರದೇಶದವರೆಗೆ ಮಾರ್ಕ್ ಅನ್ನ ಮಾಡ್ತಾರೆ. ಆ ಮಾರ್ಕ್ ಮಾಡಿದ ನಂತರ ಏನ್ ಮಾಡ್ತಾರೆ, ಕಂದಾಯ ಭೂಮಿನ ಅಥವಾ ಅರಣ್ಯ ಪ್ರದೇಶದಲ್ಲಿದೆಯಾ, ಖಾಸಗಿ ವ್ಯಕ್ತಿಯ ಪ್ರದೇಶದಲ್ಲಿ ಇದೆಯಾ ಅಂತ ಹೇಳ್ತಾರೆ. ಅದನ್ನ ಫೈನಲ್ ಮಾಡ್ಕೋತಾರೆ. ಮಾರ್ಕಿಂಗ್ ಆದ ನಂತರ ಸ್ಥಳ ಮಹಜರು ಪ್ರಕ್ರಿಯೆಯನ್ನ SIT ಮುಂದುವರಿಸುತ್ತೆ. ಹಾಗಾದ್ರೆ ಸ್ಥಳ ಮಹಜರು ಆದ ನಂತರ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಮಹಜರು ಆಧಾರದ ಮೇಲೆ, ಅಂದ್ರೆ ಮಹಜರು ನಡೆಸಿದ ಒಂದು ವರದಿ ರೆಡಿ ಮಾಡ್ಕೊಳ್ಳುತ್ತೆ. ಅಂದ್ರೆ ಆ ಬುರುಡೆಯಲ್ಲಿದ್ದಂಥ ಮಣ್ಣು ಮತ್ತೆ ಈ ವ್ಯಕ್ತಿ ತೋರಿಸಿರುವಂಥ ಮಣ್ಣು ಕೂಡ ಒಂದೇ ಇದೆ. ಸೊ ಇಲ್ಲಿ ನಾವು ಸಮಾಧಿಯನ್ನ ಅಗಿಬೇಕು ಅಂತ ಹೇಳಿ ಕೋರ್ಟ್ಗೆ ಅನುಮತಿಯನ್ನ ಕೇಳುವ ಸಾಧ್ಯತೆ ಇದೆ. ಇಷ್ಟೆಲ್ಲ ನಡಬೇಕಿರುವಂಥದ್ದು. ಈಗ ಸದ್ಯ ನಡೀತಾ ಇರೋದು ಏನು ಅಂತ ಹೇಳಿದ್ರೆ, ಪ್ರಾಥಮಿಕವಾಗಿ ಒಂದಿಷ್ಟು ಸ್ಥಳ ಮಹಜರು, ಇಷ್ಟೇ ಪ್ರಾಥಮಿಕವಾಗಿ ನಡೆಯುವಂಥ ಸ್ಥಳ ಮಹಜರು ಆಗ್ತಾ ಇದೆ. ಒಂದು ಆ ಬುರುಡೆಯಲ್ಲಿರುವಂಥ ಮಣ್ಣು, ಮತ್ತೊಂದು ಈ ಅನಾಮಿಕ ವ್ಯಕ್ತಿ ಅಥವಾ ದೂರುದಾರ ತೋರಿಸಿರುವಂಥ ಸ್ಥಳ, ಅಲ್ಲಿರುವಂಥ ಮಣ್ಣು ಒಂದೇನಾ ಅಂತ ಮ್ಯಾಚಿಂಗ್ ಮಾಡಬೇಕಾಗುತ್ತೆ. ಆ ಮ್ಯಾಚಿಂಗ್ ಪ್ರಕ್ರಿಯೆ ಈಗ ನಡೀತಾ ಇದೆ. ಅಂದರೆ ಆ ಪ್ರದೇಶವನ್ನು ಮಾರ್ಕ್ ಮಾಡ್ತಾರೆ. ಮಾರ್ಕ್ ಮಾಡಿದ ನಂತರ ಈ ಪ್ರದೇಶದ ವ್ಯಾಪ್ತಿ ಗೊತ್ತಾಗುತ್ತೆ. ಅಂದರೆ ಅರಣ್ಯ ಪ್ರದೇಶದ ಕಂದಾಯ ಭೂಮಿನ, ಖಾಸಗಿ ವ್ಯಕ್ತಿಯ ಜಮೀನ, ಯಾಕೆ ಅಂತ ಹೇಳಿದ್ರೆ ಒಂದಿಷ್ಟು ಮಾಹಿತಿ ಇದೆ, ಅಲ್ಲಿ ಒಂದು ಮನೆ ಕೂಡ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಖಾಸಗಿ ವ್ಯಕ್ತಿಯ ಜಮೀನು ಏನಾದರೂ ಆಗಿದೆಯಾ, ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕಲೆ ಹಾಕ್ತಾರೆ. ಇದು ಫೈನಲ್ ಆದ ನಂತರ ನಿರ್ದಿಷ್ಟ ಪ್ರದೇಶವನ್ನು ಗುರುತು ಮಾಡ್ತಾರೆ ಸ್ಥಳ ಮಹಜರ್ಗೆ. ಆ ನಿರ್ದಿಷ್ಟ ಪ್ರದೇಶವನ್ನು ಗುರುತು ಮಾಡಿದ ನಂತರ ಮಣ್ಣನ್ನು ಕಲೆಕ್ಟ್ ಮಾಡ್ತಾರೆ. ಮಣ್ಣನ್ನು ಕಲೆಕ್ಟ್ ಮಾಡಿ ವರದಿಯನ್ನು ತರಿಸ್ಕೋಬೇಕಾಗುತ್ತೆ. ಅಂದರೆ ಈ ಬುರುಡೆಯಲ್ಲಿರುವಂಥ ಮಣ್ಣು ಮತ್ತು ಇಲ್ಲಿ ಸಿಕ್ಕಿರುವಂಥ ಮಣ್ಣು ಕೂಡ ಒಂದೇ ಆಗಿದೆ ಅಂತ. ಆಗ ಸಮಾಧಿಯನ್ನು ಅಗೆಯುವಂಥ ಪ್ರಕ್ರಿಯೆ, ಅದಕ್ಕೆ ಕೋರ್ಟ್ ಅನುಮತಿ ಬೇಕಿದೆ. ಬಟ್ ಅದೆಲ್ಲವೂ ಕೂಡ ಮುಂದೆ ನಡೆಯುವಂಥದ್ದು. ಅಂದರೆ ಈ ಸ್ಥಳ ಮಹಜರಾದ ನಂತರ, ಈ ಪ್ರಾಥಮಿಕವಾಗಿ ನಡೀತಾ ಇದೆ ಅಲ್ವಾ, ಈ ಸ್ಥಳ ಮಹಜರಾದ ನಂತರ ಮುಂದೆ ನಡೆಯುವಂತಹ ಪ್ರಕ್ರಿಯೆ ಹೀಗಿರುತ್ತೆ ಅಂತ ಹೇಳಿ. ಬಟ್ ಈಗ ಒಂದು ಪ್ರಶ್ನೆ ಇದೆ.
ಕಾಡಲ್ಲಿ ಹೆಣ ಹೂತಿರುವ ಜಾಗ ಗುರುತಿಸಿದ್ದಾನೆ ಈಗಾಗಲೇ ಅನಾಮಿಕ. ನಿರ್ಜನ ಪ್ರದೇಶದಲ್ಲಿ ಶವ ಹೂತು ಹಾಕಿರುವುದರ ಬಗ್ಗೆ ದೂರುದಾರ ಮಾಹಿತಿಯನ್ನು ಕೊಟ್ಟಿದ್ದ. ಬರೋಬ್ಬರಿ 15 ವರ್ಷದ ಹಿಂದೆ ಹೂತಿದ್ದ ಶವದ ಜಾಗವನ್ನ ತೋರಿಸಿದ್ದಾನಂತೆ. 15 ವರ್ಷ ನೋಡಿ, 15 ವರ್ಷದ ಹಿಂದೆ. ಸಾರ್ವಜನಿಕರ ಓಡಾಟಕ್ಕೆ ನಿರ್ಬಂಧವನ್ನ ವಿಧಿಸಿದೆ SIT. ಸದ್ಯ ನಡಿಬೇಕಿರುವಂತಹ ಪ್ರಕ್ರಿಯೆ ಅಂದ್ರೆ ಬಂದೋಬಸ್ತ್ ಕೊಡಬೇಕಲ್ವಾ? ಇಡೀ ಪ್ರಕರಣ ಎಷ್ಟು ಚರ್ಚೆಗೆ ಗ್ರಾಸವಾಗಿದೆ, ಎಷ್ಟು ಸೂಕ್ಷ್ಮವಾಗಿದೆ ಅನ್ನೋದು ಕೂಡ ಗೊತ್ತಿದೆ. ಹೀಗಾಗಿ ಈ ಪ್ರದೇಶವನ್ನ ಗುರುತಿಸಿದ್ದಾಗಿದೆ. ಇವರು ಗುರುತಿಸಿಬಿಟ್ಟು ಮಾರ್ಕ್ ಆಗ್ಬಿಟ್ಟು ಹೋಗ್ಬಿಟ್ರೆ ಆಗುತ್ತಾ? ಆಗಲ್ಲ. ಅದಕ್ಕೆ ಒಂದಿಷ್ಟು ಸೆಕ್ಯೂರಿಟಿಯನ್ನ ಕೊಡಲೇಬೇಕಾಗುತ್ತೆ. ಸೊ ಸಾರ್ವಜನಿಕರು ಯಾರು ಕೂಡ ಅಲ್ಲಿ ಓಡಾಡಬಾರ್ದು ಅಂತ ಹೇಳಿ SIT ನಿರ್ಬಂಧವನ್ನ ವಿಧಿಸಿದೆ. ಈಗಾಗಲೇ ನಾನು ಹೇಳ್ತಾ ಇದ್ದೆ, ವ್ಯಕ್ತಿ ಆತ ತಂದಂತಹ ಬುರುಡೆಯ ಸ್ಥಳವನ್ನ ತೋರಿಸಿದ್ದಾನೆ, ಅದು ಕ್ಲಿಯರ್. ಹಾಗಾದ್ರೆ ಎಷ್ಟು ವರ್ಷಗಳ ಹಿಂದೆ ಇಲ್ಲಿ ಶವವನ್ನು ಹೂತು ಹಾಕಿದ್ದ ಅಂತ ಹೇಳಿದ್ರೆ ಬರೋಬ್ಬರಿ 15 ವರ್ಷಗಳ ಹಿಂದೆ ಅಂತ ಹೇಳ್ತಾ ಇದ್ದಾರೆ. 15 ವರ್ಷಗಳ ಹಿಂದೆ ಅಂತ ಹೇಳಿದ್ರೆ ಹೆಚ್ಚು ಕಡಿಮೆ 2010, ಆಗ 15 ವರ್ಷಗಳ ಹಿಂದೆ ಹೂತು ಹಾಕಿರುವುದು ಅಂತ ಗೊತ್ತಾಗ್ತಾ ಇದೆ. ಆ ಸ್ಥಳವನ್ನ ಸದ್ಯಕ್ಕೆ ಕವರ್ ಮಾಡಿದ್ದಾರಂತೆ ಪೊಲೀಸರು. ನೋಡಿ, ಯಾರು ಕೂಡ ಆ ಹತ್ರ ಕೂಡ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ ಪೊಲೀಸ್ ಅಧಿಕಾರಿಗಳಲ್ಲಿ. ಅಂದ್ರೆ ಆ ಪ್ರದೇಶದ ಹತ್ರಕ್ಕೂ ಕೂಡ ಯಾರನ್ನು ಬಿಟ್ಕೋತಾ ಇಲ್ಲ ಸಾರ್ವಜನಿಕರನ್ನ. ಫುಲ್ ಟೈಟ್ ಸೆಕ್ಯೂರಿಟಿ ಇದೆ. ಹಾಗಾದ್ರೆ 15 ವರ್ಷಗಳ ಹಿಂದೆ ಹೂತು ಹಾಕಿರುವಂಥದ್ದು. ಈಗ ಸಾಮಾನ್ಯವಾಗಿ ಒಂದು ಪ್ರಶ್ನೆ ಬರುತ್ತೆ, ಆ ಮೃತದೇಹದ ಪರಿಸ್ಥಿತಿ ಹೇಗಿರುತ್ತೆ? ಅಸ್ಥಿಪಂಜರ ಇರುತ್ತಾ? ಇದ್ರೆ ಯಾವ ಸ್ವರೂಪದಲ್ಲಿ ಇರುತ್ತೆ? ಸಿಗುತ್ತಾ ಅನ್ನುವ ಪ್ರಶ್ನೆ. ಸಿಗುತ್ತಾ ಅಂತ ಹೇಳಿದ್ರೆ ಅದಕ್ಕೆ ಈಗಾಗಲೇ ಒಂದು ಗೊತ್ತಾಗಿದೆ, ಬುರುಡೆ ಇದೆ ಅಂತ ಗೊತ್ತಾಗಿದೆ. ಬುರುಡೆ ಇದ್ರೆ ಇತರ ಭಾಗಗಳು ಕೂಡ ಇರಬೇಕಾಗತ್ತಲ್ವಾ, ಇತರ ಮೂಳೆಗಳು ಕೂಡ ಇರುತ್ತಲ್ವಾ, ಅವು ನಿಜವಾಗ್ಲೂ ಇರುತ್ತಾ ಅಥವಾ ಕಂಪ್ಲೀಟ್ ಆಗಿ ಕೊಳೆತು ಹೋಗ್ಬಿಟ್ಟಿರುತ್ತಾ, ಮಣ್ಣಾಗ್ಬಿಟ್ಟಿರುತ್ತಾ ಅಂತ ಒಂದು ಕುತೂಹಲ ಇದೆ. ಯಾಕೆ ಅಂತ ಹೇಳಿದ್ರೆ ನೀವು ನೋಡಿ, ನದಿ ಹರಿಯುವಂತಹ ಸ್ಥಳದಲ್ಲಿ ಮೃತದೇಹವನ್ನ ಊತು ಹಾಕಿದ್ರೆ ಅಲ್ಲಿ ಮೃತದೇಹ ಕೊಳೆಯುವಂಥ ಪ್ರಕ್ರಿಯೆಯೇ ಬೇರೆ. ಅದೇ ಮೃತದೇಹವನ್ನ ನೀವು ಯಾವುದಾದ್ರೂ ಬರಡು ಭೂಮಿಯಲ್ಲಿ ಹೂತು ಹಾಕಿದ್ರೆ ಅಲ್ಲಿ ಅದು ಕಂಪ್ಲೀಟ್ ಆಗಿ ಮೃತದೇಹ ಕೊಳೆತು ಹೋಗೋದು ಅಲ್ಲಿನ ಪ್ರಕ್ರಿಯೆಯೇ ಬೇರೆ ಇರುತ್ತೆ. ಹೀಗಾಗಿ ಒಂದು ಕುತೂಹಲ ಇದೆ. ಸಾಮಾನ್ಯವಾಗಿ ಫಲವತ್ತಾದ ಅಂದರೆ ನೀರಿನ ಪ್ರದೇಶ, ನೀರೇ ಇರಲ್ಲ ಸುತ್ತಮುತ್ತ, ಬರಡು ಭೂಮಿ, ಅಲ್ಲೇನಾದರೂ ಮೃತದೇಹವನ್ನು ಹೂತು ಹಾಕಿದ್ರೆ ಆ ಮೃತದೇಹ ಕೊಳೆಯುವಂತಹ ಪ್ರಕ್ರಿಯೆ ಮತ್ತು ಆ ಟೈಮ್ ಇದೆಯಲ್ವಾ, ಆ ಟೈಮ್ಗೂ ಈ ನೀರು ಮತ್ತು ಪಾಚಿ ಇರುವಂತಹ ಸ್ಥಳ, ಅಂದರೆ ನೀರು ಹರಿತಾ ಇದೆ ಅಂದರೆ ಪಾಚಿ ಇರುತ್ತೆ, ಮತ್ತು ಗಿಡ ಮರಗಳು, ಗಿಡ ಆಲ್ರೆಡಿ 15 ವರ್ಷ ಅಂತ ಹೇಳಿದ್ರೆ ಮರಗಳು ಬೆಳೆದಿರುತ್ತೆ, ಗಿಡ ಇರುತ್ತೆ. ಹೀಗಾಗಿ ಅಲ್ಲಿ ಆ ಮೃತದೇಹ ಕೊಳೆಯುವಂಥ ಪ್ರಕ್ರಿಯೆ ಕೂಡ ಒಂದಿಷ್ಟು ಚೇಂಜಸ್ ಇರುತ್ತೆ ಟೈಮೆಲ್ಲ ಹೇಳಿ. ನೋಡಿ, ಜಿಟಿ ಜಿಟಿ ಮಳೆ ಆಗ್ತಾ ಇದೆ, ಜಿಟಿ ಜಿಟಿ ಮಳೆ ಆಗ್ತಾ ಇದೆ. ಮಳೆಯಲ್ಲೇ ಸ್ಥಳ ಮಹಜರು ನಡೆಸ್ತಾ ಇದ್ದಾರೆ. 3 ಕಿಲೋಮೀಟರ್ ಅರಣ್ಯದೊಳಗೆ ಶವಕ್ಕಾಗಿ ಹುಡುಕಾಟ. ನೋಡಿ, 3 ಕಿಲೋಮೀಟರ್ ಒಳಗಡೆ ನೇತ್ರಾವತಿ ಸ್ನಾನಘಟ್ಟದ ಕಾಡಿನಲ್ಲಿ, ನೇತ್ರಾವತಿ ಸ್ನಾನಘಟ್ಟದ ಕಾಡಿನಲ್ಲಿ ಈ ಹುಡುಕಾಟ ನಡೆಸ್ತಾ ಇದ್ದಾರೆ.
ನೋಡಿ, ಅಂದ್ರೆ ಕಂಪ್ಲೀಟ್ ಆಗಿ ಗೊತ್ತಾಗದೆ 3 ಕಿಲೋಮೀಟರ್ ಅರಣ್ಯದೊಳಗೆ ಶವಕ್ಕಾಗಿ ಹುಡುಕಾಟ. ನೇತ್ರಾವತಿ ಸ್ನಾನಘಟ್ಟದ ಕಾಡಿನಲ್ಲಿ SIT ಪರಿಶೀಲನೆ. ಅಂದ್ರೆ ಬೇರೆ ಬೇರೆ ಸ್ಥಳಗಳ ಬಗ್ಗೆ ಕೂಡ ನೋಡ್ತಾ ಇದ್ದಾರೆ, ಎಲ್ಲೆಲ್ಲಿ ಊತು ಹಾಕಿದ್ದಾನೆ ಅಂತ. ನಾವು ಇಲ್ಲಿವರೆಗೂ ಮಾತನಾಡ್ತಾ ಇದ್ದಿದ್ದು ಆ ಬುರುಡೆ ಬಗ್ಗೆ ಮಾತ್ರ, ಬುರುಡೆ ಎಲ್ಲಿಂದ ತಂದಿದ್ರು ಅಂತ ಹೇಳಿ. ಇದ್ರ ಜೊತೆಗೆ ಬೇರೆ ಬೇರೆ ಮೃತದೇಹಗಳನ್ನು ಕೂಡ ಊತು ಹಾಕಿರ್ತಾನಲ್ವಾ, ಹಾಗಾದ್ರೆ ಅದೇ ಪ್ರದೇಶದಲ್ಲಿ ಊತು ಹಾಕಿದ್ದಾನಂತ ಅದ್ರ ಬಗ್ಗೆ ಕೂಡ ಕುತೂಹಲ ಇದೆ. ಸೊ ಅದ್ರ ಬಗ್ಗೆ ಇರುವಂತ ಕುತೂಹಲಕ್ಕೇನೆ ಮಾರ್ಕ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಈಗ ಅಧಿಕಾರಿಗಳಲ್ಲಿ ಆತ ತೋರಿಸುವಂತಹ ಸ್ಥಳಗಳನ್ನ ಮಾರ್ಕ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಮಾರ್ಕಿಂಗ್ ನಡೆಯುತ್ತಾ ಇದೆ ಅಂತ ಕೂಡ ಗೊತ್ತಾಗ್ತಾ ಇದೆ. 15 ವರ್ಷಗಳ ಹಿಂದೆ ಹೂತು ಹಾಕಿರುವಂತಹ ಶವದ ಬುರುಡೆ ಸಿಕ್ಕಿದೆ. ಇನ್ನ ಹಾಗಾದ್ರೆ ಆ ದೇಹದ ಭಾಗಗಳು ಬೇರೆ ಮೂಲೆಗಳು ಸಿಗುತ್ತೆ. ಇದ್ರ ಜೊತೆಗೆ ನೇತ್ರಾವತಿ ಅರಣ್ಯ ಪ್ರದೇಶ 3 ಕಿಲೋಮೀಟರ್ ಒಳಗಡೆ ಶವಕ್ಕಾಗಿ ಹುಡುಕಾಟ ನಡೀತಾ ಇದೆ. ಅಂದ್ರೆ ಅಲ್ಲೆಲ್ಲವೂ ಕೂಡ ಮಾರ್ಕ್ ಮಾಡ್ತಾ ಇದ್ದಾರೆ ಅಂತ. ನೇತ್ರಾವತಿ ಸ್ನಾನಘಟ್ಟದ ಕಾಡಿನಲ್ಲಿ SIT ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಜಿಟಿ ಜಿಟಿ ಮಳೆ ಬರ್ತಾ ಇದೆ. ಈಗ ಮಳೆ ಬರ್ತಾ ಇದೆ. ಮಲೆನಾಡು ಪ್ರದೇಶದಲ್ಲಿ, ಕರಾವಳಿಯಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ಇದರ ನಡುವೆ ಕೂಡ ಅಧಿಕಾರಿಗಳು ತಲಾಶನ್ನು ಮುಂದುವರಿಸ್ತಾ ಇದ್ದಾರೆ, ಸ್ಥಳ ಮಹಜರು ಕೂಡ ಮುಂದುವರಿಸ್ತಾ ಇದ್ದಾರೆ. ಅನಾಮಿಕ ವ್ಯಕ್ತಿ ಒಂದಿಷ್ಟು ಪ್ರದೇಶಗಳನ್ನು ತೋರಿಸ್ಕೊಂಡು ಹೋಗ್ತಾ ಇದ್ದಾನೆ. ಸೊ ಅಲ್ಲೆಲ್ಲ ಮಾರ್ಕ್ ಮಾಡ್ತಾ ಇದ್ದಾರೆ, 3 ಕಿಲೋಮೀಟರ್ ಒಳಗಡೆ ಅಂತ ಗೊತ್ತಾಗ್ತಾ ಇದೆ. ಸೊ ಬೇರೆ ಬೇರೆ ಮೃತದೇಹಗಳನ್ನು ಹೂತು ಹಾಕಿದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಡ್ತಾ ಇರಬಹುದು, ಅದು ಗೊತ್ತಿಲ್ಲ. ಬಟ್ ಸದ್ಯಕ್ಕೆ ಸ್ಥಳ ಮಹಜರ್ ನಡ್ತಾ ಇದೆ. ನಾನು ಈಗಾಗಲೇ ಹೇಳ್ತಾ ಇದ್ದೆ. ಒಂದು ನಾನು ನೋಡಿ, ಬರಡು ಭೂಮಿಯಲ್ಲಿ ಅಥವಾ ನೀರೇ ಇಲ್ಲದಂತಹ ಪ್ರದೇಶದಲ್ಲಿ ಮೃತದೇಹವನ್ನು ಹೂತು ಹಾಕಲಿಕ್ಕೂ, ನೀರಿರುವಂಥ ಪ್ರದೇಶ ಮತ್ತು ಈ ಪ್ರತಿ ನಿಮಗೆ ವರ್ಷಕ್ಕೆ ಒಂದು 6 ತಿಂಗಳು ಮಳೆ ಬೀಳುವಂಥ ಪ್ರದೇಶ, ಇದು ಸ್ನಾನಘಟ್ಟ ಅಂದರೆ ಇದಿರುವಂಥದ್ದು, ಧರ್ಮಸ್ಥಳ ಇರುವಂಥದ್ದು. ಆ ಪ್ರದೇಶದಲ್ಲಿ ಮೃತದೇಹ ಕೊಳೆಯುವ ಪರಿಸ್ಥಿತಿಗೂ ಮತ್ತು ಟೈಮ್ಗೂ ವ್ಯತ್ಯಾಸ ಇರುತ್ತೆ. ಹೀಗಾಗಿ ಅದ್ರ ಬಗ್ಗೆ ಕೂಡ ಕುತೂಹಲ ಇದೆ. ಹೇಗೆಲ್ಲ ತನಿಖೆ ನಡೆಯುತ್ತೆ ಅಂತ ಕಾದು ನೋಡಬೇಕಿರುವಂಥದ್ದು.